ಮಿಂಡಹಳ್ಳಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ. ಮಾಲೂರು ತಾಲೂಕು ವ್ಯಾಪ್ತಿಯ ಮಿಂಡಹಳ್ಳಿ ಗ್ರಾಮದಲ್ಲಿ ಸೋಮವಾರ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶನಿವಾರ ರಾತ್ರಿಯಿಂದ ದೇವಸ್ಥಾನದಲ್ಲಿ ಹೋಮ ಶುರು ಮಾಡಿ ದೇವರನ್ನ ಬರಮಾಡಿಕೊಂಡಿದ್ದಾರೆ. ನಂತರ ಭಾನುವಾರದಂದು ದೇವಸ್ಥಾನಕ್ಕೆ ದೇವರಿಗೆ ಅಲಂಕಾರ ಮಾಡಿ ವಿವಿಧ ಹೋಮಗಳು ಹಾಗೂ ಮತ್ತು ವಿಶೇಷ ಪೂಜೆ ಪುನಸ್ಕಾರಗಳನ್ನು ನಡೆಸಲಾಯಿತು. ಮಂಗಳವಾದ್ಯ, ರಕ್ಷಾಬಂಧನ, ಅಗ್ನಿ ಪ್ರತಿಷ್ಠಾಪನೆ, ಕುಂಭ ಆರಾಧನೆ, ನೈವೇದ್ಯ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ, ಅಗ್ನಿ ಆರಾಧನೆ, ಕುಂಭಾರಾಧನೆ, ಅಷ್ಟಬಂಧು ಸಮರ್ಪಣೆ, ಪುಣ್ಯವಾಚನ, ವಾಸ್ತುಹೋಮ, ಮಹಾಶಾಂತಿ, ಅಗ್ನಿ ಪ್ರತಿಷ್ಠೆ ಸೇರಿದಂತೆ ವಿವಿಧ ಪೂಜೆ ಹೋಮಗಳು ನೆರವೇರಿಸಿದ್ದಾರೆ. ಸಮಾಜ ಸೇವಕ ಹೂಡಿ ವಿಜಯ್ ಕುಮಾರ್ ಮತ್ತು ಶಾಸಕ ಕೆವೈ ನಂಜೇಗೌಡ, ಮಿಂಡಹಳ್ಳಿ ಮತ್ತು ನೆರೆಹೊರೆಯ ಗ್ರಾಮಸ್ಥರು ಆಗಮಿಸಿ ದೇವರ ದರ್ಶನವನ್ನ ಪಡೆದಿದ್ದಾರೆ. ಸಂದರ್ಭದಲ್ಲಿ ಸತ್ಯನಾರಾಯಣ, ಬೆಂಗಳೂರು ಸೋಮಣ್ಣ, ಎನ್ ಬಿ ವೆಂಕಟೇಶಪ್ಪ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಮುನೇಗೌಡ, ಗ್ರಾಮ ಪಂಚಾಯತ್ ಸದಸ್ಯ ವಿಜಯ್ ಕುಮಾರಿ, ಸಿಆರ್ಪಿ ಮುನಿರಾಜು, ನಾಗರಾಜ್, ರಾಮಕೃಷ್ಣಪ್ಪ, ಗೋಪಾಲಕೃಷ್ಣ, ಅರ್ಚಕರಾದ Krishnamurthy, M C Krishnamurthy, Lakshmamma, S M Nagaraj, Ramanna, Narayana Swamy, Asha Chandramma, Shekhar, Roopa, Akkachamma, Nagaveni, Chandru, dairy Muniraju, Subramani ಸೇರಿದಂತೆ ಮಿಂಡಹಳ್ಳಿ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹೊರಟು ಹೋದ್ರ ಅದಕ್ಕೆ ಸೈಡಲ್ಲಿ ನಿಂತ್ಕೋಬೋದಾಗಿತ್ತಲ್ಲ.
ಏ ಸ್ಮೈಲ್ ಪ್ಲೀಸ್.
ಥಮ್ಸ್ ಅಪ್ ಮಾಡಿ,
Ready, one two three.
Thumbs up ಮಾಡಿ, ಎಲ್ಲ ಥಮ್ಸ್ ಅಪ್ ಮಾಡಿ.
ನೀವೇನ್ ಫೋಟೋ ಹಿಡಿತೀರ? ಯಾರು ನೋಡ್ತಾರೆ ಅವ್ರು? ಯಾರನ್ನ ಬಿಡ್ತಾರೆ? ಓಕೆ ಆದ್ರೂ ಹೇಳ್ರಿ, ಅವ್ರು ಕರೆಕ್ಟ್ ಆಗಿ ನಿಂತ್ತಾರೆ. ನಮ್ಮ ಒಬ್ಬ ನೋಡಿ ಹೆಂಗಿರ್ತಾರೆ. ನಾವು ಸರಿಯಾಗಿ ಬಿಡು, ಹಂಗ್ ನಿಂತ್ಕೊಬೇಡ, ಸ್ಟ್ರೈಟ್ ಆಗಿ ನೀನ್ ಸ್ವಲ್ಪ ಲೂಸ್ ಆಗಿ ನಿಂತ್ಕೊ.
ಎಲ್ಲ ನೋಡ್ರಿ.
ಬರುತ್ತಾ? ಓ, ಇವ್ನು
ಆಯ್ತು.
ತಗೊಂತೀವಿ ಎಲ್ಲ ತಗೊಂತೀವಿ.
ಏ, ಇಲ್ಲಿ ಬಂದಲ್ಲ ಅಭಿ, ಇಲ್ಲಿ.
ಬಂದ್ಬಿಡಿ. ಎಲ್ಲ ಎಲ್ಲ ಜೋಡಿಗಳು ನಿಂತ್ಕೊಳ್ಳಿ. ಬನ್ನಿ ಅಣ್ಣ, ಬನ್ನಿ, ಎಲ್ಲ ಬನ್ನಿ. ಹಾ.
Mindahalli M V Chikkaswamy retired retired master.
ನಿಮ್ದೆಲ್ಲ ಹಂಗೆ ಮಾಡ್ಕೊಂಡಿದ್ದೀನಿ.
ಸುಮಾರು ಐವತ್ತು ವರ್ಷದ ಹಿಂದೆ ನಮ್ಮ ತಂದೆಯವರು, ನಮ್ಮ ತಾತ ಅವರು, ಈರಪ್ಪನವರು ಪಾಯ ಹಾಕಿದ್ರು. ಅವರು ತೀರ್ಕೊಂಡ ಮೇಲೆ ನಮ್ಮ ತಂದೆಯವರು ಈ ದೇವಸ್ಥಾನವನ್ನ ಕಟ್ಟಿಸಿದ್ರು. ಸುಮಾರು ಐವತ್ತು ವರ್ಷ ಆಗೈತೆ. ಅವತ್ತಿಂದನೂ ಬಹಳ ಚೆನ್ನಾಗಿ ನಡೀತಾ ಇದೆ ದೇವಸ್ಥಾನ. ವಾರ ವಾರ ಪೂಜೆ ನಡೀತಾ ಇದೆ, ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಾವು ಎಲ್ಲ ಅಣ್ತಮ್ಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ಕಾರಣಾಂತರದಿಂದ ಈ ಮಳೆ ಜಾಸ್ತಿಯಾಗಿ ಸುರಿ ಸುರಿತಾ ಇತ್ತು. ಈಗ ಊರ ದಾರಿಗಳಿಂದ ಉಸುಲು ಹಾಕಿ ಎಲ್ಲ ಒಳಗಡೆ ಟೈಲ್ಸು ಗ್ರಾನೈಟ್ ಎಲ್ಲ ಹಾಕಿ ಮೇಲೆ ಚುರುಕಿ ಹಾಕಿ ಎಲ್ಲ ಮಾಡ್ತಿದ್ವಿ. ಬಹಳ ಚೆನ್ನಾಗಿದೆ. ಎಲ್ಲ ಗ್ರಾನೈಟ್ ಹಾಕ್ತಿದ್ದೀವಿ. ಚೆನ್ನಾಗಿ ನಡೀತಾ ಇದೆ. ಇವಾಗ ಮೂರು ದಿವಸದಿಂದ ನಡೀತಾ ಇದೆ ಕಾರ್ಯಕ್ರಮ. ಬಹಳ ವಿಜೃಂಭಣೆಯಾಗಿ ನಡೀತಾ ಇದೆ. ದಿನ ಊಟ ಎಲ್ಲ ಮಾಡ್ತಾರೆ.
ಇವತ್ತೇನಿತ್ತು ಕಾರ್ಯಕ್ರಮ ಅಂತ ಇವತ್ತು?
ಇವತ್ತು ಕಾರ್ಯಕ್ರಮ ಎಣ್ಣೆ ಎಣ್ಣೆ ಕುಂಭಾಭಿಷೇಕ ಕುಂಭಾಭಿಷೇಕ ಇವತ್ತು.
ಪ್ರತಿಷ್ಠಾಪನೆ
ಕುಂಭಾಭಿಷೇಕ, ಮಾಲಿ ಮಾಂಗಲ್ಯ ಧಾರಣೆ ಇದೆಲ್ಲ ನಡೀತು.
ದೇವಸ್ಥಾನ ಸಂಪೂರ್ಣ ಇವತ್ತು
ಕಲ್ಯಾಣೋತ್ಸವ ನಡೀತು.
ಹಾ, ಕಲ್ಯಾಣೋತ್ಸವ,
ಕಲ್ಯಾಣೋತ್ಸವ.
ಕಲ್ಯಾಣೋತ್ಸವ.
ದರ್ಪಣ ದರ್ಶನ ಇದೆಲ್ಲ ನಡೀತು.
ಮುಂದೆ ಮೇಲೆ ಇನ್ನು ಸಾಯಂಕಾಲ ಇದೆ ಕಾರ್ಯಕ್ರಮ.
ಸಾಯಿ.
ಸಂಜೆವರೆಗೂ ಪೂಜೆಗಳು ನಡೀತದೆ.
ಪೂಜೆ
ಎಷ್ಟು ಜನಕ್ಕೆ ಸೇರಿದ್ರು?
ಸುಮಾರು ಒಂದು ಸಾವಿರ ಜನ ಸೇರಿದ್ರು.
ಒಂದು
ಗೆಸ್ಟ್ಗಳು ಯಾರಾದ್ರು?
ಡಿಸ್ಟ್ರಿಕ್ಟ್ ಉಡಿ ವಿಜಯಕುಮಾರ್ ಅವರು ಸರ್ ಬಂದಿದ್ರು. ಇನ್ನು ಎಮ್ ಎಲ್ ಎ ಅವರು
ಮಂಜೇಗೌಡರು.
ಹಾ, ಕೃಷ್ಣ ಶೆಟ್ಟಿ ಅವರು.
ನಂಜೇಗೌಡರು ಬರ್ತಾರೆ, ಕೃಷ್ಣ ಶೆಟ್ಟಿ ಅವರು ಬರ್ತಾರೆ, ಮಾಜಿ ಶಾಸಕರು ಮಂಜುನಾಥ್ ಗೌಡರು ಬರ್ಬೋದು.
ಆಯ್ತಾ ಅಣ್ಣ?
ಮಾತಾಡ್ತೀರಾ?
ಅಣ್ಣ, ಇದು ಇದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ.
ಇಲ್ಲಿ ಬಾ, ಇಲ್ಲಿ ಬಾ.
ಸುಮಾರು ಒಂದು ಅರವತ್ತು ಇದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಸುಮಾರು ಒಂದು ಐವತ್ತೆಂಟು ವರ್ಷಕ್ಕೆ ಮುಂಚೆ ಇದು ಪ್ರತಿಷ್ಠಾಪನೆ ಮಾಡಿದ್ರು. ಈರಣ್ಣ ಈರಪ್ಪ ಅಂತ ಇದ್ರು, ಅಯ್ಯೂರು ಈರಪ್ಪ ಅಂತ. ಅವರು ಅವ್ರ ಮೂಲಕನಿಗ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಐವತ್ತೆಂಟು ವರ್ಷ ಮುಂಚೆ ಪ್ರತಿಷ್ಠಾಪನೆ ಮಾಡಿದ್ರು. ಆ ಆ ಕಾರಣದಿಂದ ಸ್ವಲ್ಪ ಸುರಿಯೋದು, ಅದು ಸ್ವಲ್ಪ ಮಳೆ ಬಂದಾಗ ಸುರಿಯೋದು ಅದನ್ನೆಲ್ಲ ಮಾಡ್ತಾ ಇತ್ತು. ಈಗ ಬಂದು ಎಲ್ಲಾ ಊರಸ್ಥರು, ಎಲ್ಲಾ ಗ್ರಾಮಸ್ಥರೆಲ್ಲ ಸೇರಿ, ಅಂದ್ರೆ ಎಲ್ಲ ಒಬ್ಬೊಬ್ರು ಒಂದೊಂದು ಕೊಟ್ಟಿದ್ದಾರೆ. ಟೈಲ್ಸ್ ಒಬ್ಬರು ಇದು ಮಾಡಿದ್ದಾರೆ, ಮತ್ತೆ ಏನು ಗರಡ್ ಕಂಬ ಒಬ್ರು ಕೊಟ್ಟಿದ್ದಾರೆ, ಗರಡ್ ಕಂಬ ಚೋರ್ಪಟ್ಟಣದವರು ಒಬ್ಬೊಬ್ರು ಒಂದು ದಾನ ಇದು ಮಾಡಿ ಇವಾಗ ಒಳ್ಳೆ ಚೆನ್ನಾಗಿ ಇದು ಮಾಡಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ.
ಸ್ವಾಮಿ, ಇಲ್ಲಿ ಸೆಂಟ್ರ್ ಬಂದು.
ಒಳ್ಳೆ ಚೆನ್ನಾಗಿದೆ.
ದೇವಸ್ಥಾನ ಏನು, ಯಾವ ತರ ಅಭಿಷೇಕ ಪೂಜೆಗಳು?
ಇದು ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿಯ ದೇವಸ್ಥಾನ ಸುಮಾರು ಒಂದು ನೂರ ಮೂವತ್ತು ಏಳು ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥದ್ದು. ಅದನ್ನು ನಮ್ಮ ವೆಂಕಟಸ್ವಾಮಿ ವೆಂಕಟೇಶ್ವರ ಚಿಕ್ಕ ವೆಂಕಟಸ್ವಾಮಪ್ಪನವರು ಕಟ್ಟಿರ್ತಕ್ಕಂಥ ಕಾಲದಲ್ಲಿ ಈಗ ಅದನ್ನ ಜೀರ್ಣೋದ್ಧಾರ ಮಾಡಿ ಮಹಾಕುಂಭ ಪ್ರೋಕ್ಷಣ ಅಭಿಷೇಕ ಮಾ- ಮಾಡಿ ಅದನ್ನು ಮಹಾಕುಂಭಾಭಿಷೇಕ ಮಾಡಿದ್ದೀವಿ. ಪುನರ್ ಜೀರ್ಣೋದ್ಧಾರ ಪ್ರತಿಷ್ಠೆ ಅಂತ ಮಾಡಿ ಮೂರು ದಿನಗಳ ಕಾಲ ಆ, ಮಾಡಿ ಇವತ್ತಿನ ದಿವಸ ಮಹಾ ಸಂಪ್ರೋಕ್ಷಣೆ. ಇವತ್ತು ಬೆಳಗ್ಗೆ ಹತ್ತರಿಂದ ಹನ್ನೊಂದು ಗಂಟೆ ಒಳಗಡೆ ಮಹಾಕುಂಭ ಇದರ ಆವಾಹನೆ ಮಾಡಿ ದೇವರಿಗೆ ಗೋದರ್ಶನ, ಕನ್ಯಾದರ್ಶನ, ಕಲಸನ್ಯಾಸ, ಶಿಖ- ಶಿಖರ ಇದೆಲ್ಲ ಮಾಡಿ ನಂತರ ಭಕ್ತ ಮಹಾಜನರಿಗೆ ಮಹಾಪ್ರದರ್ಶನ ದರ್ಶನವನ್ನು ಮಾಡ್ತಾ ಆ ವೇಣುಗೋಪಾಲ ಸ್ವಾಮಿ ಎಲ್ಲರಿಗೂ ದರ್ಶನ ಕೊಡುತ್ತೆ. ಹರಿ ಓಂ ಶ್ರೀ ಗುರುಭ್ಯೋ.
ವರ್ಷ ಆಯ್ತು.